ಯವ್ವ, ನನ್ ಕಾಲು ಯಾವಾಗ ಸರಿ ಹೋಗ್ತದ ಇವನು? ಈ ಕಾಲ್ ನೋವು ತಡ್ಕನಕ್ಕೆ ಆಗ್ತಾ ಇಲ್ಲ. ಹತ್ತಿಯವರ ಎದ್ರೇನ್ರಿ? ನೀರ್ ತರ್ಲೇನ್ರಿ ಕುಡಿಯಕ? ಹಾ, ಬಂದ್ಯಾ? ಇನ್ನು ಯಾಕೆ ಬರ್ಲಿಲ್ಲಲ್ಲ ಇವಳು ಅಂತ ಕಾಯ್ತಾ ಇದ್ದೆ. ಹ್ಮ್, ಇನ್ನು ಯಾಕಿನ ಬಂದು ಉಪಚಾರ ಮಾಡ್ತಿಲ್ವಲ್ಲ ಅಂತಂದು. ಅಯ್ಯೋ ಅತ್ತೆವ್ರ, ನಾ ಹಾಗೆ ಬಂದಿದ್ದೆ ರೀ. ನೀವು ಮಲ್ಕೊಂಡಿದ್ರಿ ನೋಡ್ರಿ, ಸುಮ್ನೆ ನಿಮಗೆ ತೊಂದ್ರೆ ಕೊಡೋದ್ ಬೇಡ ಅಂತ ಹೇಳ್ಬಿಟ್ಟು ನಾ ಹಂಗೆ ಹೋದೇನ್ರಿ. ಈಗ ನೀವು ಎದ್ದಿದ್ ಸೌಂಡ್ ಕೇಳ್ತ್ರಿ, ಅದಕ್ಕ ಬಂದೆ. ಯವ್ವ ತಾಯಿ, ಬಂದು ದೊಳೆದಾತು, ಕಾಲು ನೆಲಕ್ಕೆ ಇಡಕ್ ಆಗ್ತಾ ಇಲ್ಲ, ಆಟ್ ನೋಯ್ತೈತೆ. ಒಂದಿಟ್ ಕುಡಿಯಾಕ ಕಾಪಿ ಗೀಪಿ ಏನಾರ ಮಾಡಿದಿ ಇಲ್ಲ? ಮಾಡೇನ್ರಿ ಅತ್ತೆರ, ಅದ್ನೇ ಕೇಳೋಣ ಅಂತ ಬಂದೇನ್ರಿ. ನೀರ್ ಕೊಡ್ಲೇನ್ರಿ ಇಲ್ಲ ಕಾಪಿ ಕೊಡ್ಲೇರಿ? ಯವ್ವ, ಒಂದ್ ಲೋಟ ನೀರನ್ನು ತಗೊಂಡು ಕಾಪಿನೂ ತಗೊಂಬರ್ಲಿ ಯವ್ವ. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಕಾಲ್ ಪಣ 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 ಅನ್ನೋದಕ್ಕೆ ಎಲ್ಲ ಇಲ್ಲೇ ಆಗುತ್ತೋ ಏನೋ ಆತ್ಕೆ ಮೇಲೆ ಅಂತ ಅನಿಸ್ತೈತಿ. ಅಯ್ಯೋ ನನ್ ಶಿವನೇ.
ಪದು, ಲೇ ಪದು, ಈಗ ಹೆಂಗಿದೀಯ? ಆರಾಮದಿಲ್ಲ?
ಏನ ಆರಾಮ ಆರಾಮದಿನಲ್ಲ? ನಿನ್ ಕಣ್ಣಿಗೆ ಆರಾಮ್ ತರ ಕಾಣ್ತಿದೀನ? ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಈ ಸ್ಥಿತಿಗೆ ತಂದ್ಬಿಟ್ಟು ಈಗ ಆರಾಮದಿ ಅಂತ ಬೇರೆ ಕೇಳಕ್ ಬಂದಿದೀಯಾ?
ಇದ್ಯಾಕ್ಲೆ ಹಿಂಗ್ ಮಾತಾಡ್ತೀಯಾ?
ಮತ್ತೆ ಮತ್ತೆ ಇನ್ನೇನ್ ಮಾತಾಡ್ಬೇಕು? ಯಾವ್ದೋ ಡಬ್ಬ ಕಾರ್ ತಗೊಂಬಂದ್ಬಿಟ್ಟು ಹೊಸ ಕಾರ್ ಅಂತ ಹೇಳಿ ಬ್ರೇಕ್ ಫೇಲ್ ಮಾಡ್ಬಿಟ್ಟು ಆ ನನ್ನನ್ನ ಕೆಡವ್ಬಿಟ್ಟು ಈಗ ಹೆಂಗದಿ ಅಂತ ಕೇಳಕ್ ಬಂದಿದೀಯಾ? ಆ
ಅಲ್ ಕಣೆ ಪದ್ದು, ನಾವು ಆ ಗಾಡಿ ಒಳಗೆ ಇದ್ವಿ, ನಾನೇ ಡ್ರೈವ್ ಮಾಡ್ತಿದ್ವಿ. ನಮಗೆ ಒಂಚೂರು ಏನು ಗಾಯನೂ ಆಗ್ಲಿಲ್ಲ ಬಿದ್ದುದು. ನಿನಗೆ ನೀ ಪಾಟಿ ಕಾಲ್ ನೋವಾತು, ಕಾಲ್ ಮುರ್ಕಂದತ್ತಲ್ಲ, ಅದೇ ಹೆಂಗೆ ಅಂತ ನನಗೆ ಇನ್ನೂ ಅರ್ಥ ಆಗಕ್ಕಿಲ್ಲ.
ಅದೆಂಗಾಯತ ಕಿಮಿ ಪಾಪ, ನೀನು ನಿನ್ ಸೊಸೆ ಇಬ್ರು ಆ ಕಡೆ ಕಿಟಿಗೆ ಈ ಕಡೆ ಕಿಟಿಗೆಗೆ ಆಗಿದ್ದೀರಾ. ಆ ಹೆಂಗಕ್ಕ ಹೇಳಿ ನಿಮಗೆ ಗಾಯ? ನಾನಿದ್ದಲ್ಲಿ ತಾನೇ ಆ ಕಾರ್ನಾಗೆ ಹೋದೆ ದಬಕ್ಕನಂಗೆ ಅದ್ ಮರ ಕೆಟ್ಟಿದ ತಕ್ಷಣ ನನ್ ಕಾಲು ಹೋಗಿ ಆ ಕಾರಿಂದ ಮುಂದೆ ಗೇರಿಗೆ ಎಟ್ಕೊಂಡ್ಬಿಡ್ತು ಮೊಣಕಾಲು. ಇನ್ನೇನ್ ಮತ್ತೆ ನೋವಾಗ್ದಲೇ ಇರ್ತತ? ಅತ್ತೆಯವರ, ನಾ ಮೊದ್ಲೇನೆ ಹೇಳಿದೆ ನಿಮ್ಗ, ನೀವು ಹಾರ್ಕೊಂಡ್ಬಿಡ್ರಿ ಕಿಟ್ಕಾಗ ಅಂತ ಹೇಳ್ಬಿಟ್ಟು. ನೀವು ನೋಡಿದ್ರ ಸುಮ್ನೆ ಹಂಗೆ ಹಾಕ್ಬಿಟ್ರಿ. ನೋಡ್ರಿ, ಈಗ ನಮ್ಗ ಏನು ಹಾಗೆ ಇಲ್ಲ. ನೀವು ಹಾರಿದ್ರ ನಿಮ್ಗೂ ಏನು ತೊಂದ್ರೆ ಆಗ್ತಾ ಇರ್ಲಿಲ್ಲ. ಈಗ ನೋಡ್ರಿ, ಕಾಲ್ ನೋವು ಮಾಡ್ಕೊಂಡ್ ಕುಂತೀರಿ. ಅಮ್ಮ ತಾಯಿ, ನೀನ್ ಹೇಳಿ ಸಾಕು, ಮೊದ್ಲೋಗಿ ನಾನ್ ಹೇಳಿದ ಕೆಲಸ ಮಾಡು. ಹೋಗ್ ಹೋಗು. ಏಳಕ್ ಬಂದ್ಬಿಟ್ಲು, ಆರ್ಕೆ ಬೇಕಾಗಿತ್ ಕಣತೆ ಅಂತ ಹೇಳ್ಬಿಟ್ಟು. ಹ್ಮ್ ಅಲ್ರಿ ಅತ್ತೆಯವ್ರ, ಈ ತರ ಪರಿಸ್ಥಿತಿ ಬರ್ತಿರ್ಲಿಲ್ಲ ರೀ ಅಂತ ಹೇಳಕ್ ಬಂದೇನ್ರಿ. ಹ್ಮ್ ಅದಕ್ಕೆ ಯಾಕ್ರಿ ರೇಗ್ತೀರ? ಹ್ಮ್ ಇರ್ಲಿ ಬಿಡ್ರಿ, ನಾನು ಹೋಗಿ ಚಾ ತಗೊಂಡ್ ಬರ್ತೇನ್ರಿ. ಹೋಗ್ ಹೋಗು, ಮತ್ತೆ ಕೆಲಸ ಮಾಡು ಹೋಗು. ಹ್ಮ್ ನನಗೆ ಹೇಳಕ್ ಬರ್ಬೇಡ. ಮಾವರ, ನಿಮ್ಗೂನು ಚಾ ತರ್ಲೇನ್ರಿ?
<laughs> ಹ್ಞೂ ಕಣವ, ಅವಾಗ್ಲಿಂದ ನ್ಯಾಲ್ಗೆ ಚುಟು ಚುಟು ಅಂತೈತೆ. ಹ್ಞೂ ತಂಬ ಹೋಗಿ ಗಡಗಡ.
ಹ್ಮ್ ಕೊಡು ಕೊಡು, ಕಾಪಿ ಕೊಡು, ಮೊದ್ಲು ನಿಮ್ಮ ಮಾವಯ್ಯನ್ ಕೊಡು. ನಾಯಿಗೆ ಚುಟು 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 ಅಂತ ಐತಂತೆ, ಕೊಡು ಕೊಡು. ಮಾವರ, ಅತ್ತಿ ಹತ್ರ ಹೆಚ್ಚಿಗೆ ಏನು ಮಾತಾಡಕ್ ಹೋಗ್ಬೇಡ್ರಿ. ಮೊದ್ಲೇ ಅತ್ತಿಯವರು ತುಂಬಾ ಸಿಟ್ನಾಗ ಅದಾರ ನೋಡ್ರಿ. ಆಮೇಲೆ ನಿಮ್ಮ ಮೇಲೆ ಸುಮ್ನೆ ರೇಗ್ ಬಿಡ್ತಾರ ನೋಡ್ರಿ. ಸುಮ್ನೆ ಬಂದ್ಬಿಡ್ರಿ.
ಹ್ಞೂ ಕಣವ, ಅದೇನೋ ನಿಜನೇಯ. ನಾನು ಅವಳ ಹತ್ರ ಏನು ಹೆಚ್ಚಿಗೆ ಮಾತಾಡಕ್ಕಿಲ್ಲ. ಹ್ಞೂ, ನಿನ್ನಿಂದ ಗುಂಟೆನೆ ಬಂದ್ಬಿಡ್ತೀನಿ. ಮೊದ್ಲು ನೀನು ಚಾಸೋಸು.
ಹ್ಞೂ ಸರಿ ರೀ ಮಾವರ, ಆತು.
<laughs> ಪದು, ನಿನ್ಗೇನಾರ ಬೇಕಿದ್ರೆ ನನ್ನನ್ನು ಕರಿ ಆತಾ.
ಓ ಪಾಪ, ನಾನು ಕರೆದ ತಕ್ಷಣ ಎಲ್ಲಿರ್ತೀರೋ ಅಲ್ಲಿಂದನೇ ಓಡ್ ಬಂದ್ಬಿಡ್ತೀರೇನೋ ಅಲ್ಲ?
ಏ ಎಲ್ಲಿರ್ತೀನ ಅಲ್ಲಿಂದ ಓಡ್ ಬರಕ್ಕಾಗಲ್ಲ. ಈ ಮನೆ ಒಳಗಿದ್ದಾಗ ಏನಾದ್ರೂ ಕರ್ದದ್ ಕೇಳಿಸಿದ್ರೆ ಓಡ್ ಬರ್ಬೋದು ಆಟೆ.
ಮತ್ತಿನ್ನೇನಕ್ಕೆ ಕೇಳ್ತೀರಾ? ಹೋಗ್ ಹೋಗ್ರಿ, ಬದುಕ್ ನೋಡೋಗ್ರಿ.
ಸಮಾಧಾನ ಕಣೆ, ಸಮಾಧಾನ. ಈಗ ತಾನೇ ಕಾಲ್ ನೋವಾಗಿ ಬಿದ್ದಿದೀಯಾ, ಆದ್ರೂ ನೀನ್ ಸೊಕ್ಕಿಳಿಲ್ಲ ನೋಡು.
ಏನಂದ್ರಿ?
ಏ ಏನಿಲ್ಲ, ಹುಷಾರು, ಮತ್ ಬಿದ್ದಿದ್ಯಾ ಅಂತ ಹೇಳ್ದೆ. ಹ್ಞೂ, ಏನಾರು ಇದ್ರೆ ಸೊಸೆನ್ ಕರಿ, ಬರ್ತಾಳೆ.
ಹ್ಮ್, ನನಗ್ ಗೊತ್ತಾಯ್ತು, ಹೋಗ್ರಿ.
ಕಾಲ್ ಮುರಿಯೋದಲ್ಲ, ಸ್ವಂಟ್ ಮುರಿಬೇಕಾಗಿತ್ತು ನಿಂದು. ಅವಾಗ ಈ ಸೊಕ್ಕು ಸೀಟೆಲ್ಲ ಇಳಿತಿತ್ತು. ಹ್ಞೂ, ಈಟಾದ್ರೂ ಸೊಕ್ಕು ಇಳ್ದಲ್ಲ ನಿಂದು.
ಏನ್ರಿ ಇದು?
ಏನಿಲ್ಲ ಏನಿಲ್ಲ.
ಅತ್ತೆಯವ್ರ, ಮತ್ತೆ ಯಾಕವ್ವ ಬಂದೆ? ಚಾ ನೀರು ಎಲ್ಲ ಎಲ್ಲಿ? ಅತ್ತೆಯವ್ರ, ಅದು ನಿಮ್ಮ ಹತ್ರ ಏನೋ ಹೇಳ್ಬೇಕಾಗಿತ್ರಿ, ಮರ್ತ್ಬಿಟ್ಟೆ ನೋಡ್ರಿ. ಅದಕ್ಕ ಜ್ಞಾಪಿಸ್ಕೊಂಡ್ ಬಂದೇನ್ರಿ ಮತ್ತೆ. ಏನ್ ಹೇಳ್ಬೇಕಾಗಿತ್ತೆ ಯವ್ವ? ಮೊದ್ಲು ಕುಡಿಯಕ್ ಚಾ ತಗೊಂಬ ಅಂತ ನಾನ್ ಹೇಳಿದ್ರೆ ಇವನ ಹೇಳ್ಬೇಕು ಅಂತಂತೆ. ಅತ್ತೆಯವ್ರ, ಅದು ಇವತ್ತೇ ನನಗೆ ಚಾ ನೀರು ಕೊಡ್ತೀಯೋ ಇಲ್ಲ ಹಿಂಗೆ ಓಡಾಡ್ತಿರ್ತೀಯೋ? ಅಡಿಗೆ ಮನೆಯಿಂದ ರೂಮ್ಗೆ, ರೂಮ್ಗೆ ಅಡಿಗೆ ಮನೆಗೆ, ಅತ್ತೆಯವರ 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 ಅಂತ ಹಿಂಗೆ ಓಡಾಡ್ಕೊಂಡಿದ್ಬಿಡಿ ಇವತ್ತಾಗ್ಲಲ್ಲ. ಅತ್ತೆಯವ್ರ, ಅದು ಕೊಡ್ತೇನ್ರಿ. ಅದ್ ಏನಂದ್ರ ನಮ್ಮ ಅವ್ವರ್ ಬರಕತ್ತಾರ್ರಿ ಊರಿಂದ, ಅದನ್ನ ಹೇಳೋಣ ಅಂತ ಬಂದೇನ್ರಿ. ಏನ ನಿಮ್ಮ ಅವ್ವರ್ ಬರಕತ್ತಾರ? ಯಾಕೆ, ಯಾಕ್ ಬರಕತ್ತಾರ? ಇದ್ಯಾಕ ಅತ್ತಿಯವ್ರ ಹಿಂಗ್ ಕೇಳಕತ್ತೀರಿ? ಅದೇ ಅತ್ತಿಯವ್ರ, ನೀವು ಈ ತರ ಬಿದ್ದು ಕಾಲ್ ಮುರ್ಕೊಂಡಿರ್ ನೋಡ್ರಿ, ಅದಕ್ಕ ನಮ್ಮ ಅವ್ವರಿಗೆ ನಿನ್ನೆ ಹೇಳಿದ್ದೇನ್ರಿ. ಅದಕ್ಕ ಹೆಂಗದರ ಬೀಗ್ರು ನೋಡ್ಕೊಂಡ್ ಬರ್ತೀವಿ ಅಂತೇಳಿ ಇವತ್ತು ಬರಕತ್ತಾರ್ರಿ. ಮುಗ್ದೋತ್, ಒಪ್ಪಿಸ್ಬಿಟ್ಟೆ ಒಪ್ಪಿಸ್ಬಿಟ್ಟೆ. ಇಲ್ಲಿ ಏನೇನ್ ನಡೀತದ ಅದನ್ನೆಲ್ಲ ಫೋನಿಗೆ ನಿಮ್ಮ ಅವ್ವನ ಹತ್ರ ಪುರಾಣ ಊದ್ಬಿಟ್ಟೆ. ಆ ನಿನಗೆ ಇಲ್ಲಿ ಏನ್ ನಡೀತದ ಅದನ್ನ ಪುರಾಣ ಊದಿಲ್ಲ ಮವ್ವನ ಹತ್ರ ಅಂದ್ರೆ ಸಮಾಧಾನನೇ ಆಗಕ್ಕಿಲ್ಲ ಅನ್ಸ್ತತಿ ಅಲ್ಲ? ಅಯ್ಯೋ ಅತ್ತೆಯವ್ರ, ನೀವೇನ್ರಿ ಈ ತರ ತಪ್ಪು ತಿಳ್ಕೊಳಕತ್ತೀರಿ? ನಿಮ್ಗೆ ಈ ತರ ಆಗಿತ್ತಲ್ರಿ, ಮತ್ ಈ ತರ ನೋವಾಗೈತಿ ನಮ್ಮ ಅತ್ತೆಯವ್ರ್ಗ ಅಂತ ಹೇಳ್ದೇನ್ರಿ ನಮ್ಮ ಅವ್ವಗ. ಅದಕ್ಕ ಅವ್ರು ನಿಮ್ಮನ್ನ ಹೇಗದಿರಿ ಅಂತ ನೋಡಕ್ ಬರಕತ್ತೀರಿ. ನೀವ್ ನೋಡಿದ್ರೆ ಈ ತರ ತಪ್ಪು ತಿಳ್ಕೊಂತೀರಲ್ರಿ. ನಾನು ಹೇಳೋದು, ಬೀಳೋದು, ಉಣ್ಣೋದು, ತಿನ್ನೋದು, ನಾನು ಅಲ್ಲಿ ಬಿದ್ದೆ ಇಲ್ಲಿ ಬಿದ್ದೆ ಅದನ್ನೆಲ್ಲ ಒಪ್ಪಿಸ್ಬೇಕು. ಹ್ಮ್, ಒಪ್ಪಿಸ್ಲಿಲ್ಲ ಅಂದ್ರೆ ನಿನ್ಗಾಗಕ್ಕಿಲ್ಲ. ಅಯ್ಯೋ ಅತ್ತೆಯವ್ರ, ನೀವು ಸುಮ್ ಸುಮ್ನೆ ಏನನ್ನ ತಪ್ಪು ತಿಳ್ಕೊಳಕತ್ತೀರಿ, ಹಂಗೇನಿಲ್ಲ ರೀ ಅತ್ತೆಯವ್ರ. ಹೇಳೋದೆಲ್ಲ ನಿಮ್ಮ ಅಂತ ಹೇಳ್ಬಿಟ್ಟು ಈಗ ಏನು ಇಲ್ಲ ಅತ್ತೆಯವರ ಅಂತ ಹೇಳ್ತಿದ್ಯಾ? ಆ ಸಾಕ್ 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 ಮಾಡ್ ನಿನ್ ಮಾತ್ನ. ಆ ಈಗ ಅವ್ವ ಮಗಳು ಇಬ್ರು ಸೇರಿ ಒಂದ್ ಚೊಂಬ್ ಹಾಲು ಕುಡಿ. ನನಗೆ ಹಿಂಗಾಗತ್ತಲ್ಲ, ಈಗ ಮೂಲೆ ಕುತ್ಕೊಂಡಿರ ನಾನು, ನಿನ್ಗೆ ಎಷ್ಟು ಸಮಾಧಾನ ಇವಾಗ. ಅಯ್ಯೋ ಅತ್ತೆಯವರ, ನೀವೇನ ತಪ್ಪು ತಿಳ್ಕೊಳಕತ್ತೀರಿ, ಹಂಗೇನಿಲ್ಲ ರೀ. ನಮ್ಮವ್ವಯ್ಯ ಎಷ್ಟು ಬೇಜಾರ್ ಮಾಡ್ಕೊಂಡ್ರು ಗೊತ್ತೇನ್ರಿ ನಿಮ್ಗೆ ಈ ತರ ಆಗೈತೆ ಅಂತ ಹೇಳಿ. ಆಹಾ, ನಾಟಕ ಸಾಕು ಕಣೆ ಅಮ್ಮಯ್ಯ, ನಾಟಕ ಸಾಕು. ನನಗೇನೇನ್ ಗೊತ್ತು, ಯಾರು ಹೆಂಗೆ ಏನು ಅಂತ ಎಲ್ಲ ಗೊತ್ತು ನನಗೆ. ಈ ನಾಟಕದ ಮಾತುಗಳನ್ನ ಆಡ್ಬೇಡ. ಹ್ಮ್ ಸಾಕು ಸಾಕು. ನೀ ಫೋನಾಗ ಏನ್ ಮಾತಾಡಿರ್ತೀಯ, ಏನ್ ಹೇಳಿರ್ತೀಯ, ನಿಮ್ಮವ್ವ ಏನ್ ಹೇಳಿರ್ತತೆ ಅದೆಲ್ಲ ನನಗೆ ಗೊತ್ತೈತಿ. ಅಯ್ಯೋ ಅತ್ತೆಯವರ, ಆ ಥರ ಏನಿಲ್ಲ ರೀ. ನೀವು ಸುಮ್ಮನೆ ಏನೋ ಒಂದಕ್ಕೊಂದು ಒಂದಕ್ಕೊಂದು ಸೇರಿಸಿ ಹೇಳಕತ್ತೀರಿ, ಆ ಥರ ಏನೂ ಇಲ್ಲ ರೀ. ಆ ಸಾಕು ಮುಚ್ಚ್ ಬಾಯ್, ಇನ್ನೇನು ಮಾತಾಡಕ್ ಹೋಗ್ಬೇಡ. ಈಗ ಮೊದ್ಲೋಗಿ ನಿಮ್ಮವ್ರಿಗೆ ಫೋನ್ ಮಾಡಿ, ಆ ನಮ್ಮ ಅತ್ತೆಯವ್ರು ಚೆನ್ನಾಗದಾರೆ, ಅವ್ರಿಗೇನು ಆಗಿಲ್ಲ, ಓಡಾಡ್ಕೊಂಡು ಉಣ್ಕೊಂಡು ಚೆನ್ನಾಗದಾರೆ, ನೀವೇನ್ ಬರಕ್ ಹೋಗ್ಬೇಡ್ರಿ ಅಂತ ಹೋಗಿ ಫೋನ್ ಮಾಡಿ ಹೇಳೋಗು. ಅಲ್ರಿ ಅತ್ತೆಯವ್ರ, ನೀವ್ ಏನ್ ಮಾತಾಡಕತ್ತೀರಿ? ಅವ್ರೀಗ ನಿಮ್ಮನ್ನ ನೋಡಕ್ ಬರ್ತಿದಾರ್ರಿ, ಈಗ ಫೋನ್ ಮಾಡಿ ಬರ್ಬೇಡ್ರಿ ಅಂತ ನಾ ಹೆಂಗ್ ಹೇಳ್ರಿ? ಹೆಂಗ್ ಹೇಳ್ತೀಯ? ಇದೇ ಬಾಯಾಗೆ ಹೇಳು. ಅಲ್ರಿ ಅತ್ತೆಯವ್ರ, ನಾ ಆತರ ಹೇಳಿದ್ರೆ ಅವರು ಬೇಜಾರಾಗಲೇನ್ರಿ? ಆಗ್ಲಿ, ಏನಾತು? ಏನು ಆಗಕ್ಕಿಲ್ಲ, ಒಂಚೂರು ಬೇಜಾರ್ ಮಾಡ್ಕೊಂತಾರೆ, ಸುಮ್ಮನಕ್ಕಾರೆ. ಆದ್ರೆ ಅವ್ರು ಇಲ್ಲಿ ಬಂದು ನಾನು ಈಗ ಈ ತರ ಇರೋ ಪರಿಸ್ಥಿತಿ ನೋಡಿ ನನ್ನ ನಾಡ್ ಕೇಳೋದು, ಅಯ್ಯಯ್ಯೋ ಪಾಪ, ಎಂತ ಪರಿಸ್ಥಿತಿ ಬಂದ್ಬಿಡತ್ತೆ, ಹಿಂಗಾಗ್ಬಾರ್ದಿತ್ತು ಅಂತ ಅವ್ರು ನನಗೆ ಅನ್ನೋದ್ ಬೇಡ. ಅದಕ್ಕೆ ಹೇಳ್ತಾ ಇದೀನಿ, ಮೊದ್ಲು ಫೋನ್ ಮಾಡು. ಸರಿ ರೀ ಅತ್ತೆಯವರ, ಮಾಡ್ತೀನಿ. ಆದ್ರೆ ಅವರು ಏನಾದ್ರೂ ಅಲ್ಲ ಅರ್ಧ ದಾರಿ ಗಂಟ ಬಂದ್ಬಿಟ್ಟಿದ್ರು ಅಂದ್ರೆ ನಾ ಏನು ಮಾಡಕ್ಕಾಗಲ್ರಿ. ಹ್ಮ್ ಹೆಂಗ್ರಿ ಅರ್ಧ ದಾರಿ ಗಂಟ ಬಂದಿರೋರ್ನ ವಾಪಸ್ ಹೋಗಕ್ ಹೋಗ್ರಿ ಅಂತ ಹೇಳಕ್ಕಾಗತ್ರಿ? ಅವರು ಬಂದೇ ಬರ್ತಾರ್ರಿ. ಇನ್ನು ಮನೇಲಿ ಏನಾರ ಇದ್ರು ಅಂದ್ರ ಬರೋದ್ ಬೇಡ ಅಂತಾನೆ ಹೇಳ್ತಾನ್ರಿ. ನೋಡನ್ರಿ ಅತ್ತೆಯವ್ರ, ಅವ್ರು ಎಲ್ಲಿದಾರ ಅಂತ ತಿಳ್ಕೊಂತೇನ್ರಿ. ಆಹಾಹಾ, ಈ ಪುರಾಣ ಎಲ್ಲ ಹೇಳ್ಬಿಟ್ಟು ತಪ್ಪಸ್ಕೆ ಬೇಡ. ಹ್ಮ್ ಅವ್ರೆಲ್ಲರ ಇರ್ಲಿ, ಬಂದಾರಿಗೆ ಸುಂಕ ಇಲ್ಲ ಅಂತ ಹೇಳ್ಬಿಟ್ಟು ಹಂಗ ವಾಪಸ್ ಹೋಗ್ತಾ ಇರ್ಬೇಕು. ಹ್ಮ್ ಹೇಳಿದೆ ನೋಡ್ ಮತ್ತೆ. ಹ್ಮ್ ಸರಿ ರೀ ಅತ್ತವ್ರ, ಆಯ್ತು. ಹ್ಮ್ ಹೋಗ್ ಹೋಗು, ಮೊದ್ಲು ಫೋನ್ ಮಾಡ್ಬಿಟ್ಟು ಆಮೇಲೆ ತಗೊಂಬ ಚಾನ. ಹ್ಮ್ ಆತ್ರಿ ಅತ್ತವ್ರ. ಹೆಂಗ್ ಹೇಳೋದು, ಅವ್ವ ನೋಡಿದ್ರೆ ಅತ್ತೆನ ನೋಡಕ್ ಬರ್ತೀನಿ ಅಂತ ಹೇಳಿದಾರೆ, ಈಗ ಬ್ಯಾಡ್ ಕಣವ ಬರೋದು ಅಂತ ಹೇಳಿದ್ರೆ ಅವ್ವ ಈಗ ಬೇಜಾರಾಗಕ್ಕಿಲ್ವೇ? ಅಯ್ಯೋ ಇಲ್ಲಪ್ಪ, ನಾ ಹೇಳಕ್ಕಿಲ್ಲ, ಪಾಪ ಅವ್ವಯ್ಯ ಅಪರೂಪಕ್ಕೆ ಬರ್ತೈತೆ, ಅತ್ತೆ ನಪ್ದಾಗಾದ್ರೂ ನಾನು ನೋಡಕ್ ಬರ್ತೈತೆ, ಈಗ ಬರ್ಬೇಡ ಅಂತ ಹೆಂಗ್ ಹೇಳೋದು? ನಾನು ಏನು ಹೇಳಕ್ಕಿಲ್ಲ, ಬಂದ್ರು ಬರ್ಲಿ, ಆಮೇಲೆ ನೋಡ್ಕೊಳ್ಳೋಣ. ಇವನು ಅತ್ತಿಯವ್ರು ಸ್ವಲ್ಪ ತ್ರೇಕ್ತಾರ ಆಟೆಯ. ಈಗ ನಾನು ಅವ್ವಯ್ಯಗೆ ಬರ್ಬೇಡ ಅಂತ ಹೇಳಿದ್ರೆ ತುಂಬಾನೇ ಬೇಜಾರು ಮಾಡ್ಕೊಂತಾಳ ಅವ್ವಯ್ಯ. ಅಯ್ಯೋ ದೇವ್ರೆ, ಹೆಂಗ ಬಂದ್ ಜೋಳಿದ್ಲು ನಮ್ಮವ್ವೈ ಬರ್ತೈತಿ ಅಂತಂದು. ಹ್ಮ್ ಅದು ಏನಾದ್ರ ಬಂದ್ಮೇಲೆ ನಮ್ಮವ್ವೈ ಬಂದತ್ ನೀವು ನೋಡಕ್ಕಂದ್ರೆ ಅಯ್ಯೋ ಅಯ್ಯೋ, ನನ್ನ ಈ ಪರಿಸ್ಥಿತಿ ನೋಡಿ ಯೋಟ್ ಆಡ್ಕೊಂತಿದ್ರ ಏನು.